ಸ್ವಾಗತ ಸುಸ್ವಾಗತ ಸರ್. ಮೊದಲಿಗೆ ನಮ್ಮ ಹಿರಿಯರಾದಂತಹ ನಮ್ಮೆಲ್ಲರ ನೆಚ್ಚಿನ ಕನ್ನಡದ ಮಾಸ್ಟರ್ ಅಂತಾನೆ ಹೇಳ್ಬಾರ್ದು, ಸಿ ಪಿ ಕೆ ಸರ್ ಅವರು. ನಾನು ಸಹ ಅವರ ಸ್ವಾಗತ ಸುಸ್ವಾಗತ ಸರ್. ಮೊದಲಿಗೆ ನಮ್ಮ ಹಿರಿಯರಾದಂತಹ ನಮ್ಮೆಲ್ಲರ ನೆಚ್ಚಿನ ಕನ್ನಡದ ಮಾಸ್ಟರ್ ಅಂತಾನೆ ಹೇಳ್ಬಾರ್ದು, ಸಿ ಪಿ ಕೆ ಸರ್ ಅವರು. ನಾನು ಸಹ ಅವರ ಸ್ಟೂಡೆಂಟ್ ಆಗಿದ್ದೆ ಸರ್. ಹಾಗಾಗಿ ತನಗೆ ನನ್ನ ನಮನ. ಸ್ವಾಗತ ಸುಸ್ವಾಗತ ಸರ್. ಮೊದಲಿಗೆ ನಮ್ಮ ಹಿರಿಯರಾದಂತಹ ನಮ್ಮೆಲ್ಲರ ನೆಚ್ಚಿನ ಕನ್ನಡದ ಮಾಸ್ಟರ್ ಅಂತಾನೆ ಹೇಳ್ಬಾರ್ದು, ಸಿ ಪಿ ಕೆ ಸರ್ ಅವರು. ನಾನು ಸಹ ಅವರ ಸ್ವಾಗತ ಸುಸ್ವಾಗತ ಸರ್. ಮೊದಲಿಗೆ ನಮ್ಮ ಹಿರಿಯರಾದಂತಹ ನಮ್ಮೆಲ್ಲರ ನೆಚ್ಚಿನ ಕನ್ನಡದ ಮಾಸ್ಟರ್ ಅಂತಾನೆ ಹೇಳ್ಬಾರ್ದು, ಸಿ ಪಿ ಕೆ ಸರ್ ಅವರು. ನಾನು ಸಹ ಅವರ ಸ್ಟೂಡೆಂಟ್ ಆಗಿದ್ದೆ ಸರ್. ಹಾಗಾಗಿ ತನಗೆ ನನ್ನ ನಮನ.